Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಎಲ್ಲರಿಗೂ ಯೂಸ್ ಆಗುವಂತಹ ಮೂರು ಯೂಸ್ಫುಲ್ ಟಿಪ್ಸನ್ನು ತೊಗೊಂಡು ಬಂದಿದ್ದೀನಿ. ಅದರಲ್ಲೂ ಹಳೇ ಕುಕ್ಕರ್ ಆಗಿರುತ್ತೆ, ಬೇಡ ಅಂತ ಬಿಸಾಕಿ ಇನ್ನೇನು ಪಾತ್ರೆಯವರಿಗೆ ಮಾರಿಬಿಡ್ತೀವಿ, ಚೆನ್ನಾಗಿರುತ್ತೆ, ಮತ್ತೆ ಅದನ್ನು ರಿಪೇರಿಗೆ ಹೋದರೆ ತುಂಬ ಖರ್ಚಾಗುತ್ತೆ. ನೋಡಿ, ಅಂಥ ಹಾಳಾಗಿರೋ ಕುಕ್ಕರ್ನ ಕೂಡ ನಾವು ರೆಡಿ ಮಾಡ್ಬೋದು. ನೋಡಿ, ಈ ಥರ ಹ್ಯಾಂಡಲೆಲ್ಲ ನೀಟಾಗಿರುತ್ತೆ, ಜಂಗ್ ಬಂದು ಹೋಗಿರುತ್ತೆ. ಸ್ವಲ್ಪ ಕೊಬ್ಬರೆಣ್ಣೆ ಹಾಕ್ಕೊಳ್ಳಿ. ಕೊಬ್ಬರೆಣ್ಣೆ ಹಾಕ್ಕೊಂಡು ಸ್ವಲ್ಪ ನಟ್ಟೆಲ್ಲ ಲೂಸ್ ಆಗುತ್ತೆ. ನೀಟಾಗಿ ಈಸಿಯಾಗಿ ಈ ಈ ಒಂದು ಸ್ಕ್ರೂ ಇಂದ ನೀಟಾಗಿ ಬರುತ್ತೆ. ಹಾಗಾಗಿ ಸ್ವಲ್ಪ ಕೊಬ್ಬರೆಣ್ಣೆ ಹಚ್ಕೊಬೇಕು ನಾವು ಇದನ್ನು ತೆಗೆಯೋದಕ್ಕಿಂತ ಮೊದಲು. ಕೊಬ್ಬರೆಣ್ಣೆ ಹಚ್ಕೊಂಡ್ರೆ ನೀಟಾಗಿ ಬರುತ್ತೆ. ನಾನಿಲ್ಲಿ ಸ್ವಲ್ಪ ಕೊಬ್ಬರೆಣ್ಣೆ ಹಾಕ್ಕೊಂಡಿದ್ದೆ, ಒಂದು ಡ್ರಾಪು. ಈಗ ಚೆನ್ನಾಗಿ ಬರ್ತಾಯಿದೆ ನೋಡಿ, ಈಸಿಯಾಗಿ ಬರ್ತಾಯಿದೆ. ಇಲ್ಲಾಂದರೆ ತುಕ್ಕು ಹಿಡ್ದಿದ್ದಕ್ಕೆ ಚೆನ್ನಾಗಿ ಜಾಮಾಗಿ ಅಲ್ಲೇ ಉಳ್ಕೊಂಡ್ಬಿಡುತ್ತೆ. ನೋಡಿ, ಎಷ್ಟೆಲ್ಲ ಹಾಳಾಗಿದೆ ಇದು, ತುಕ್ಕು ಹಿಡಿದ್ಬಿಟ್ಟಿದೆ. ಅವರು ಇದೇ ಕೆಲಸ ಮಾಡೋದು. ಈ ಹ್ಯಾಂಡಲ್ ಏನಾದರೂ ಚೆನ್ನಾಗಿದ್ದರೆ ನಾವು ಮತ್ತೆ ತೊಗೊಂಡೋಗೋದಕ್ಕಿಂತ ನಾವೇ ಇದನ್ನೆಲ್ಲ ರೆಡಿ ಮಾಡ್ಕೊಬೋದು. ನೋಡಿ, ಕೊಬ್ಬರೆಣ್ಣೆ ಹಾಕಿದ್ದೆ, ಆ ಜಂಗ್ ಹಿಡ್ದಿತ್ತು ನೋಡಿ, ಅದೆಲ್ಲ ಸ್ವಲ್ಪ ಹೋಗಿದೆ ಕೊಬ್ಬರೆಣ್ಣೆಗೆ. ಅವಾಗ ಏನು ಮಾಡಬೇಕು, ಒಂದೇ ಡ್ರಾಪ್ ಕೋಲ್ಗೇಟ್ ಪೇಸ್ಟನ್ನು ತೊಗೊಳ್ಳಿ. ಕೋಲ್ಗೇಟ್ ಪೇಸ್ಟನ್ನು ಈ ನಟ್ಟಿಗೆ ಹಾಕ್ಕೊಂಡು ಒಂದು ಸ್ವಲ್ಪ ಹೊತ್ತು ಹಾಗೆ ಬಿಟ್ಟು ಚೆನ್ನಾಗಿ ಪೇಸ್ಟೆಲ್ಲ ಆ ಕಡೆ ಎಲ್ಲ ಕಡೆ ಅಪ್ಲೈ ಆಗಿರುತ್ತೆ. ನಂತರ ಇದನ್ನೆಲ್ಲ ನೀಟಾಗಿ ಒಂದು ಕಾಟನ್ ಬಟ್ಟೆಯಿಂದ ಒರೆಸ್ಕೊಂಡು ಈಗ ನೋಡಿ ಕ್ಯಾಪ್ ಹಾಕ್ಕೊಳ್ತಾ ಇದ್ದೀನಿ. ಆ ಕ್ಯಾಪಿಗೆಲ್ಲ ಸ್ವಲ್ಪ ಕೊಬ್ಬರೆಣ್ಣೆ ಹಚ್ಚಿರೋದ್ರಿಂದ ಈಸಿಯಾಗಿ ಬರುತ್ತೆ. ತುಂಬ ಹಳೇ ಕುಕ್ಕರ್ ಇದು, ಇನ್ನೂ ಸ್ವಲ್ಪ ದಿನ ಯೂಸ್ ಮಾಡ್ಬೋದು. ಈ ಥರ ನಾವು ಮಾಡ್ಕೋಬೋದು. ನೋಡಿ, ಟೈಟಾಗಿ ಕೈಯಿಂದ ಹಿಡ್ಕೊಂಡು ಈ ನಟ್ಟನ್ನು ಹಾಕ್ಕೊಳ್ಳೋಣ. ಈ ಕೋಲ್ಗೇಟ್ ಪೇಸ್ಟ್ ಹಾಕ್ಕೊಳ್ಳೋದ್ರಿಂದ ನೀಟಾಗಿ ಕೂರುತ್ತೆ, ಮತ್ತು ಸುಮಾರು ದಿನವರೆಗೂ ನಮಗೆ ಲೂಸ್ ಆಗಲ್ಲ, ಇದು ಟೈಟಾಗಿ ಕೂರುತ್ತೆ. ಬೇಕಿದ್ರೆ ಟ್ರೈ ಮಾಡಿ ನೋಡಿ, ಈ ಟ್ರಿಕ್ಕನ್ನು ಯೂಸ್ ಮಾಡಿ ಈ ಒಂದು ಕುಕ್ಕರ್ ನಟ್ಟನ್ನು ಹಾಕ್ಕೊಳ್ಳಿ. ನೋಡಿ, ಇವಾಗ ಫಸ್ಟು ಕೈಯಿಂದ ತಿರ್ಸ್ಕೋಬೇಕು. ಸ್ವಲ್ಪ ಟೈಟ್ ಆದ ತಕ್ಷಣ ಸ್ಕ್ರೂಯಿಂದ ನಾವು ಇದನ್ನು ಟೈಟ್ ಮಾಡ್ಕೋಬೇಕು. ಇದು ಅವಾಗವಾಗ ಲೂಸ್ ಆಗ್ತಾ ಇರುತ್ತೆ. ಅವಾಗವಾಗ ನಾವು ಈ ಒಂದು ಸ್ಕ್ರೂಯಿಂದ ಟೈಟ್ ಮಾಡ್ಕೊಳ್ತಾ ಇದ್ದರೆ ಕುಕ್ಕರ್ ತುಂಬ ಬಾಳಿಕೆ ಬರುತ್ತೆ. ನಾವು ಈ ಕೆಲಸ ಮಾಡಿಲ್ಲ ಅಂದರೆ ಮತ್ತೆ ಮುನ್ನೂರು ಇನ್ನೂರು ರೂಪಾಯಿ ತೊಗೊಳ್ತಾರೆ, ರಿಪೇರಿಗೆ ತೊಗೊಂಡು ಹೋಗ್ಬೇಕಾಗತ್ತೆ. ನೋಡಿ, ಇವಾಗ ಟೈಟ್ ಆಯಿತು, ಇದು ಇವಾಗ ರೆಡಿ ಆಯಿತು. ಒಂದು ಐದು ನಿಮಿಷದ ಕೆಲಸ. ನೀಟಾಗಿ ಟೈಟ್ ಮಾಡಿಟ್ಕೊಂಡ್ರೆ ಇನ್ನು ಸುಮಾರು ದಿನ ಈ ಕುಕ್ಕರನ್ನು ನಾವು ಬಳಸ್ಬೋದು.
ಈಗ ನೋಡಿ, ಈ ಒಂದು ರಬ್ಬರ್ ಹಾಗೆ ಈ ವಿಶಿಲ್ ಹಾಕೋ ಜಾಗ, ಹಾಗೆ ಈ ವಿಷಲನ್ನು ಕ್ಲೀನ್ ಮಾಡ್ಕೊಂಬರೋಣ. ನೋಡಿ, ವಿಷಲನ್ನು ನಾನು ತೆಗಿತಾ ಇದ್ದೀನಿ. ಮೇನಾಗಿ ನೀರು ಹೋಗುತ್ತೆ ಕೆಲವೊಂದು ಸಲ. ಇದು ವಾಷರ್ ನೀಟಾಗಿರಬೇಕು. ಫಸ್ಟು ವಾಷರ್ನ ಚೆಕ್ ಮಾಡ್ಕೋಬೇಕು. ತೆಗೆದು ಇದನ್ನು ನೀಟಾಗಿ ಒಂದು ಕಡ್ಡಿನೋ ಪಿನ್ನೋ ತೊಗೊಂಡು ನೀಟಾಗಿ ಚುಚ್ಚಿ ಒಳಗಡೆ ಏನಾದರೂ ರೈಸ್ ಅದೇನಾದರೂ ಸಿಕ್ಕಾಕೊಂಡಿರುತ್ತೆ, ಅದನ್ನು ನೀಟಾಗಿ ಒರೆಸಿ ಮತ್ತೆ ಹಾಕ್ಕೋಬೇಕು. ಅವಾಗವಾಗ ಈ ಕೆಲಸ ಮಾಡೋದ್ರಿಂದ ಕುಕ್ಕರ್ ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ, ಇಲ್ಲಾಂದರೆ ನೀರು ಹೋಗ್ತಾ ಇರುತ್ತೆ. ಇದು ಕೂಡ ಸ್ವಲ್ಪ ಲೂಸ್ ಆಗಿದೆ, ಇದನ್ನು ಕೂಡ ನಾನು ಟೈಟ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ರಬ್ಬರ್ ಅಥವಾ ಏನಾದರೂ ಲೂಸ್, ಈ ಥರ ಹ್ಯಾಂಡಲ್ ಲೂಸ್ ಆದರೆ ಕುಕ್ಕರ್ ಯೂಸ್ ಮಾಡೋಕ್ಕೆ ಮನಸ್ಸು ಬರಲ್ಲ, ಮೂಲಿಗೆ ಹಾಕ್ಬಿಡ್ತೀವಿ ನಾವು. ಸ್ವಲ್ಪ ಹೊತ್ತು ನಾವು ಟೈಮ್ ತೊಗೊಂಡು ಈ ಥರ ಮಾಡ್ಕೊಳ್ಳೋದ್ರಿಂದ ಕುಕ್ಕರ್ನ ನಾವು ಇನ್ನೂ ಒಂದಷ್ಟು ದಿನ ಬಳಕೆ ಮಾಡ್ಕೋಬೋದು. ನೋಡಿ, ಇದು ಕೂಡ ಟೈಟ್ ಆಯಿತು. ಈಗ ಇದಕ್ಕೆ ಸ್ವಲ್ಪ ಕೊಬ್ಬರೆಣ್ಣೆ ಹಚ್ಕೊಳ್ಳೋಣ. ಹಾಗೆ ರಬ್ಬರ್ ಕೂಡ ಅಷ್ಟೇ, ರಬ್ಬರ್ನು ನಾವು ಹೇಗೆ ಬಳಕೆ ಮಾಡ್ತೀವಿ ಹಾಗೆ ನಮಗೆ ಬಳಕೆಗೆ ಬರುತ್ತೆ. ಅವಾಗವಾಗ ಕೆಲಸ ಆದ ತಕ್ಷಣ ತಣ್ಣೀರಲ್ಲಿ ಹಾಕಿಡಬೇಕು. ಇಪ್ಪತ್ನಾಲ್ಕು ಗಂಟೆ ಹಾಕಿಟ್ರೆ ಚೆನ್ನಾಗಿ ನೆನೆಯುತ್ತೆ. ಒಂದು ಸ್ವಲ್ಪ ಹೊತ್ತು, ಒಂದು ಐದು ಹತ್ತು ನಿಮಿಷ ಹಾಕಿದರೆ ಅದು ನೆನೆಯಲ್ಲ, ಚೆನ್ನಾಗಿ ಮೆತ್ತಗಾಗಬೇಕದು. ಕೆಲವೊಂದು ಸಲ ನೋಡಿ ಈ ಥರ ನಾವು ಆರೈಕೆ ಮಾಡ್ಕೊಳ್ಬೇಕು ಈ ಈ ರಬ್ಬರನ್ನು. ಸ್ವಲ್ಪ ಕೊಬ್ಬರೆಣ್ಣೆ ಹಚ್ಕೊಂಡು ಕೆಲಸ ಮುಗಿದ ತಕ್ಷಣ ಈ ಥರ ಕೊಬ್ಬರೆಣ್ಣೆಗಳನ್ನು ಹಚ್ಕೊಳ್ತಾ ಇದ್ದರೆ ತುಕ್ಕು ಹಿಡಿಯಲ್ಲ, ಕುಕ್ಕರ್ ಕೂಡ ನೀಟಾಗಿ ಬಾಳಿಕೆ ಬರುತ್ತೆ. ಕ್ಲೀನ್ ಮಾಡಿದ ತಕ್ಷಣ ಸ್ವಲ್ಪ ಕೊಬ್ಬರೆಣ್ಣೆ ಹಚ್ಚಿ ನೀಟ್ ಮಾಡ್ಕೋಬೇಕು. ಹಾಗೆ ಈ ವಿಶಿಲ್ಲು ವಿಶಿಲಿನೂ ಅಷ್ಟೇ ನೋಡ್ಕೋಬೇಕು. ಇಲ್ಲಿ ಸ್ವಲ್ಪ ಏನಾದರೂ ರೈಸ್ ಅಥವಾ ಸೊಪ್ಪು ಏನಾದರೂ ಸಿಕ್ಕಾಕೊಂಡ್ರೆ ಇದು ಕೂಡ ನೀಟಾಗಿ ವಿಷಲ್ ಆಗಲ್ಲ. ಹಾಗಾಗಿ ಇದನ್ನು ಅವಾಗವಾಗ ನಾವು ಇದು ಈ ಥರ ನಟ್ಟನ್ನು ತೆಗೆದು ಕ್ಲೀನ್ ಮಾಡ್ಕೊಳ್ತಾ ಇರಬೇಕು. ಯಾವುದೇ ಒಂದು ವಸ್ತು ಆಗಿರ್ಬೋದು, ನಾವು ಅದನ್ನು ನೀಟಾಗಿ ಮೇಂಟೈನ್ ಮಾಡ್ಕೊಳ್ಳೋದ್ರಲ್ಲಿ ಇರುತ್ತೆ. ತುಂಬ ದಿನಗಳ ಕಾಲ ಬಾಳಿಕೆ ಬರಬೇಕಂದ್ರೆ ಈ ಥರ ಕೆಲಸಗಳನ್ನು ನಾವು ಮಾಡಬೇಕು. ನೋಡಿ, ಇದು ಕೂಡ ನೀಟಿದೆ, ಒಳಗಡೆ ಕೂಡ ಯಾವುದು ರೈಸ್ ಗೀಸ್ ಏನು ಸಿಕ್ಕಾಕೊಂಡಿಲ್ಲ. ಈಗ ಈ ವಿಶಿಲ್ ಕೂಡ ನೀಟಾಯಿತು. ಈ ಥರ ಈ ಕುಕ್ಕರ್ನ ನಾವು ಅವಾಗವಾಗ ಗಮನ ಕೊಟ್ಟು ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಾಗುತ್ತೆ. ಮತ್ತು ಇಲ್ಲಿ ವಾಷರ್ ಇರುತ್ತೆ, ಆ ವಾಷರ್ ಮೇಲೆ ನೀರು ಹೋಗೋದು ಜಾಸ್ತಿ ಆಗಿರುತ್ತೆ. ಈ ವಾಷರ್ ಏನಾದರೂ ಲೂಸ್ ಆದರೆ ತುಂಬ ಕುಕ್ಕರ್ ನೀರು ಜಾಸ್ತಿನೇ ಹೋಗ್ತಾ ಇರುತ್ತೆ. ಆವಾಗ ನೋಡಿ, ಈ ಒಂದು ಪಿನ್ ಅಥವಾ ಸೂಜಿಯಿಂದ ಇದರೊಳಗಡೆ ಸ್ವಲ್ಪ ಸ್ವಲ್ಪನೇ ಕಸ ಸಿಕ್ಕಾಕೊಂಡಿರುತ್ತೆ, ಆ ರೈಸ್ ಎಲ್ಲ ಹೋಗಿ ಸಿಕ್ಕಾಕೊಂಡಿರುತ್ತೆ, ಅದನ್ನು ತೆಗಿಬೇಕು. ನೋಡಿ, ತಕ್ಕೊಳ್ತಾ ಇದ್ದೀನಿ, ಎಷ್ಟಿದೆ ನೋಡಿ. ಈ ಥರ ಸಣ್ಣ ಸಣ್ಣ ಇದ್ದು ಜಾಮ್ ಆಗಿಬಿಟ್ಟು ಅದು ನೀರು ಬಂದುಬಿಡುತ್ತೆ ಮೇಲೆ. ಆಮೇಲೆ ವಾಷರು ಬೇಗ ಮೇಲೆ ಎದ್ದು ಬಂದುಬಿಡುತ್ತೆ.
ನೋಡಿ, ಈ ಥರ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಇದು ಕೂಡ ಚೆನ್ನಾಗಿ ಬಾಳಿಕೆ ಬರುತ್ತೆ. ಇಲ್ಲಾಂದರೆ ನೋಡ್ಕೋಬೇಕಾಗುತ್ತೆ, ಕೆಲವೊಂದು ಸಲ ಇದು ಹೋಗಿದ್ದೇ ಗೊತ್ತಾಗಲ್ಲ. ಹಾಗಾಗಿ ಕುಕ್ಕರ್ ಒಂದೊಂದು ಸಲ ಮೇಲ್ ಬರೋ ಒಂದು ಕುಕ್ಕರ್ ಕ್ಯಾಪೇ ಮೇಲ್ ಬರುತ್ತೆ. ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕಿ ಲಾಸ್ಟಲ್ಲಿ ಈ ಬಡ್ಸ್ ಇರುತ್ತಲ್ಲ, ಬಡ್ಸಿನ ಸಹಾಯದಿಂದ ನೀಟಾಗಿ ಒಳಗಡೆ ಎಲ್ಲ ಕ್ಲೀನ್ ಮಾಡಿಕೊಂಡ್ರೆ ನೋಡಿ ಕುಕ್ಕರ್ನ ಇನ್ನೂ ಜಾಸ್ತಿ ದಿನಗಳ ಕಾಲ ಬಾಳಿಕೆ ಮಾಡ್ಕೋಬೋದು ಸ್ನೇಹಿತರೆ. ಇವತ್ತಿನ ಕುಕ್ಕರ್ ರಿಪೇರಿ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವೆರಿ ವಿಡಿಯೋವನ್ನು ಶೇರ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಇವಾಗ ನೆಕ್ಸ್ಟ್ ವಿಡಿಯೋವನ್ನು ನೋಡ್ಕೊಂಬರೋಣ. ಕೆಲವೊಂದು ಸಲ ಸೇಫ್ಟಿ ಪಿನ್ಗಳು ಎಲ್ಲಿ ಬೇಕಾದಲ್ಲಿ ಇರುತ್ತೆ, ನಾವು ಅರ್ಜೆಂಟಲ್ಲಿ ಹುಡ್ಕುವಾಗ ಅದು ಸಿಗಲ್ಲ ನೋಡಿ. ಆ ಟೈಮಲ್ಲಿ ಫ್ರಿಜ್ ಎಲ್ಲರ ಮನೇಲಿ ಇರುತ್ತೆ, ಬೀರು ಅಥವಾ ನಿಮ್ಗೆ ಎಲ್ಲಿ ಈಸಿಯಾಗಿ ಜಾಗ ಸಿಗುತ್ತೋ ಅಲ್ಲಿ ಒಂದು ಡಬಲ್ ಟೇಪನ್ನು ಅಂಟಿಸ್ಕೊಳ್ಳಿ. ಈ ಡಬಲ್ ಟೇಪ್ ಮೇಲೆ ಒಂದೇನಾದರೂ ನಿಮ್ಮ ಹತ್ರ ಕಾರ್ಡ್ಬೋರ್ಡ್ ಪೀಸಸ್ ಇದ್ದರೆ, ಸ್ವಲ್ಪ ದಪ್ಪದಿದ್ರೂ ಪರವಾಗಿಲ್ಲ, ಅದನ್ನು ಅಂಟಿಸ್ಕೊಳ್ಳಿ. ನಿಮ್ಮ ಹತ್ರ ಎಷ್ಟು ಸೇಫ್ಟಿ ಪಿನ್ಗಳಿದೆ, ಏನಾದರೂ ಸೂಜಿಗಳು ಕೈಗೆ ಸಿಗುವಂಗೆ ಇರುತ್ತೆ, ಹುಡ್ಕಕ್ಕೆ ಹುಡ್ಕೋಕೆ ಒಂದೊಂದ್ಸಲ ಆಗಲ್ಲ, ಎಲ್ಲೋ ಇಟ್ಬಿಡ್ತೀವಿ ಅನಿಸುತ್ತೆ. ಆ ಟೈಮಲ್ಲಿ ನೋಡಿ ಇಲ್ಲಿ ನೀವು ಚುಚ್ಕೊಬೋದು. ನೀವು ಒಂದು ಈ ಒಂದು ಸೂಜಿಗಳಾಗಿರ್ಬೋದು, ಈ ಒಂದು ಪಿನ್ಗಳಾಗಿರ್ಬೋದು, ಇದನ್ನೆಲ್ಲ ನೀವು ಇಲ್ಲಿ ಚುಚ್ಕೊಬೋದು. ನಿಮಗೆ ಕೈಗೆ ಇಟ್ಕೊಳ್ಳುತ್ತೆ. ನೀವು ಯಾವಾಗೇ ಒಂದು ಸ್ಯಾರಿ ಹಾಕೋಬೇಕಾದ್ರೂ ಆರಾಮಾಗಿ ನೀವು ಈ ಜಾಗದಲ್ಲಿರುತ್ತೆ ತಕ್ಕೊಂಡು ನೀವು ಹಾಕೋಬೋದು. ತುಂಬ ಸುಲಭ ವಿಧಾನ ನಮ್ಮ ಗೃಹಿಣಿಯರಿಗೆ ಇದು. ಈ ಐಡಿಯಾನ ಯೂಸ್ ಮಾಡಿಕೊಂಡು ನಿಮ್ಮ ಹತ್ರ ಎಷ್ಟೇ ಸೇಫ್ಟಿ ಪಿನ್ನು ಸೂಜಿಗಳಿದ್ರೂ ಈ ಥರ ಸ್ವಲ್ಪ ಕಾರ್ಡ್ಬೋರ್ಡ್ ಪೀಸಸ್ ಸ್ವಲ್ಪ ದೊಡ್ಡದಾಗಿರಲಿ, ಅದನ್ನು ಅಂಟಿಸ್ಕೊಂಡ್ರೆ ನೀವು ಆರಾಮಾಗಿ ನೀವು ಇಂಥ ಜಾಗದಲ್ಲಿದೆ ಅಂತ ನೀವು ತಕ್ಕೋಬೋದು. ಈ ಟಿಪ್ಸ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಹಾಗೆ ಬನ್ನಿ ನೆಕ್ಸ್ಟ್ ವಿಡಿಯೋ ನೋಡ್ಕೊಂಬರೋಣ. ನೆಕ್ಸ್ಟ್ ವಿಡಿಯೋ ಇದಂತೂ ತುಂಬ ಯೂಸ್ಫುಲ್ ವಿಡಿಯೋ. ನೋಡಿ, ಜಿರಳೆಗಳಂತೂ ತುಂಬ ಕಾಟ ಕೊಡುತ್ತೆ. ಅಡುಗೆ ಮನೆಯಲ್ಲಾಗಿರ್ಬೋದು, ಈ ಸಿಂಕ್ ಕ ಕೆಳಗಡೆ ಆಗಿರ್ಬೋದು. ಅದಕ್ಕೆ ಮನೇಲೇ ಒಂದು ನಾವು ಎಫೆಕ್ಟಿವ್ ಆಗಿರೋ ಒಂದು ಮದ್ದು ಮಾಡ್ಕೊಳ್ಳೋಣ. ನಾನೊಂದು ಪೇಪರ್ ಪೀಸಸ್ ತೊಗೊಂಡಿದ್ದೀನಿ, ಮ್ಯಾಚಸ್. ಹಾಗೆ ನೋಡಿ, ಒಂದು ರೂಪಾಯಿದು ಒಂದು ಮ್ಯಾಚಸ್ ಕಡ್ಡಿನ ನಾವು ಇದಕ್ಕೆ ಯೂಸ್ ಮಾಡ್ತಾಯಿದ್ದೀವಿ. ನೋಡಿ, ಇದರಲ್ಲಿರೋ ಮದ್ದು ಬೇಕಾಗುತ್ತೆ ನಮಗೆ. ನೋಡಿ, ಒಂದಿಷ್ಟು ಒಂದು ಅರ್ಧ ಮ್ಯಾಚ್ ಬಾಕ್ಸಿನಷ್ಟು ಕಡ್ಡಿನ ನಾನು ತಗೊಳ್ತಾ ಇದ್ದೀನಿ. ಅದ್ರಾಗಿರೋ ಮದ್ದನ್ನು ಒಂದು ಕಲ್ಲಿನ ಸಹಾಯದಿಂದ ಕುಟ್ಕೊಂಬಿಡೋಣ. ನೋಡಿ, ಇಷ್ಟು ಬೇಕಾಗುತ್ತೆ ನಮಗೆ ಮದ್ದು. ಇದು ತುಂಬ ಎಫೆಕ್ಟಿವು, ಯಾವುದೇ ಆದ ಕೆಮಿಕಲ್ ಇರಲ್ಲ. ನಾವು ಈ ಥರ ಮನೆಯಲ್ಲಿ ಜಿರಳೆಗಳಿಗೆ ನಾವು ಹಾಕೊಳ್ಳೋದ್ರಿಂದ. ನೋಡಿ, ಒಂದು ಕಲ್ಲಿನ ಸಹಾಯದಿಂದ ನೀಟಾಗಿ ಮದ್ದನ್ನು ಮಾತ್ರ ಕೆಡ್ಕೊಳ್ತಾ ಇದ್ದೀನಿ. ಹಾಗೆ ಈ ಕಡ್ಡಿ ಕೂಡ ಯೂಸ್ ಆಗುತ್ತೆ, ಇದನ್ನು ಎತ್ತಿಟ್ಕೊಳ್ಳೋಣ, ಲಾಸ್ಟಲ್ಲಿ ಯೂಸ್ ಆಗುತ್ತೆ ಇದು. ಮದ್ದು ಇಷ್ಟು ಬಂದಿದೆ ನೋಡಿ, ಒಂದು ಅರ್ಧ ಬೆಂಕಿ ಪಟ್ಟಣದಲ್ಲಿ. ನೋಡಿ, ಮದ್ದು ರೆಡಿ ಇದೆ. ಈಗ ಒಂದು ಬೌಲ್ ತಗೊಳ್ಳೋಣ.
ನೋಡಿ, ಬೌಲಿಗೆ ಮದ್ದನ್ನು ಹಾಕ್ಕೊಂಡಿದ್ದೀನಿ. ಈಗ ಒಂದು ಅರ್ಧ ಚಮಚದಷ್ಟು ಕುಕ್ಕಿಂಗ್ ಸೋಡಾ ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಚಮಚದಷ್ಟು ಆದರೆ ಸಾಕಾಗುತ್ತೆ ಕುಕ್ಕಿಂಗ್ ಸೋಡಾ. ನಂತರ ಕೋಲ್ಗೇಟ್ ಪೇಸ್ಟನ್ನು ಒಂದು ಅರ್ಧ ಚಮಚದಷ್ಟು ಹಾಕ್ಕೊಳ್ತಾ ಇದ್ದೀನಿ. ಕೋಲ್ಗೇಟ್ ಪೇಸ್ಟನ್ನು ನಮಗೆ ಎಷ್ಟು ಬೇಕಾಗುತ್ತೋ ಮದ್ದು ನೋಡಿಕೊಂಡು ಅವಾಗಿಂದವಾಗೆ ಮಾಡಿ ಫ್ರೆಶ್ ಆಗಿ ಇಡುವಂಥದ್ದಿದು ತುಂಬ ಎಫೆಕ್ಟಿವ್ ಆಗುತ್ತೆ. ಟ್ರೈ ಮಾಡಿ ನೋಡಿ. ಅದೇ ಕಡ್ಡಿಯಿಂದ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಇದನ್ನು. ಈ ಒಂದು ಕುಕ್ಕಿಂಗ್ ಸೋಡಾ ಆಗಿರ್ಬೋದು, ಈ ದೀಪದ ಕಡ್ಡಿ ಮದ್ದಾಗಿರ್ಬೋದು, ಈ ಕೋಲ್ಗೇಟ್ ಪೇಸ್ಟ್ ಆಗಿರ್ಬೋದು, ತುಂಬ ಸ್ಮೆಲ್ ಇರುತ್ತೆ. ಎಲ್ಲಿ ಯಾವ ಜಾಗದಲ್ಲಿ ಇಡ್ತೀರೋ ಅಲ್ಲಂತೂ ಖಂಡಿತವಾಗಿ ಇದು ಬರಲ್ಲ ಅವಾಗವಾಗ ಇಡೋದ್ರಿಂದ. ನೋಡಿ, ಅದೇ ಕಡ್ಡಿಯಿಂದ ಈ ಒಂದು ಪೇಸ್ಟನ್ನು ರೌಂಡಾಗಿ ಸುತ್ತಬಿಟ್ಟು ಇಲ್ಲಿ ರೆಡಿ ಮಾಡಿಟ್ಕೊಂಡಿದ್ದೀನಿ ನೋಡಿ. ಕೋಲ್ಗೇಟ್ ಪೇಸ್ಟ್ ಹಾಕಿದ ಮೇಲೆ ಸ್ವಲ್ಪ ಹಸಿ ಆಗುತ್ತೆ. ಅದನ್ನು ತಂದು ಈ ದೀಪದ ಕಡ್ಡಿಲಿ ಚೆನ್ನಾಗಿ ಈ ಥರ ಉಂಡೆ ಥರ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಇಷ್ಟೊಂದು ಕಡ್ಡಿ ನಮಗೆ ಎಲ್ಲಿ ಜಿರಳೆಗಳು ಇರುತ್ತೆ ಅನ್ಸೋ ಅಂದ್ಕೊಳ್ತೀವಿ ಅಲ್ಲೆಲ್ಲ ಇದನ್ನು ಹಾಕ್ಕೊಂಡು ಬರೋಣ. ಟ್ರೈ ಮಾಡಿ ನೋಡಿ, ಎಲ್ಲರಿಗೂ ಯೂಸ್ ಆಗುತ್ತೆ ಈ ವಿಡಿಯೋ. ಈಗ ಗ್ಯಾಸ್ ಸಂಧಿಗಳಲ್ಲಿ, ಗ್ಯಾಸ್ ಒಳಗಡೆ ಅಲ್ಲಿ ಸಾಮಾನ್ಯವಾಗಿ ಜಾಸ್ತಿ ಇರುತ್ತೆ, ಮತ್ತು ಗ್ಯಾಸ್ ಹಿಂಭಾಗ ಇರುತ್ತೆ. ಎಲ್ಲ ಕಡೆ ನೋಡಿ ಇದ್ರದ್ದು ಕಾಟ ತುಂಬ ಆಗಿರುತ್ತೆ ಈ ಜಿರಳೆ ಕಾಟ. ಹಾಗಾಗಿ ಇಂಥ ಕೆಲಸನ ರಾತ್ರಿ ಊಟ ಆದಮೇಲೆ ಮಾಡಿಡೋದ್ರಿಂದ ಒಂದು ವಾರ ಎರಡು ವಾರ ಮತ್ತೆ ನಾವು ಆಮೇಲೆ ಮತ್ತೆ ಮಾಡ್ಕೋಬೋದು. ಎರಡು ವಾರದವರೆಗೂ ಇದರ ಪವರ್ ಇರುತ್ತೆ. ಇದು ಮಾಡೋಕ್ಕೇನು ಜಾಸ್ತಿ ಖರ್ಚಾಗಲ್ಲ, ಆರಾಮಾಗಿ ಮಾಡ್ಬೋದು. ನೋಡಿ, ಗ್ಯಾಸ್ ಹಿಂದೆಯಲ್ಲಿ ಒಂದು ಅಂಟಿಸ್ತಾ ಇದ್ದೀನಿ, ಈ ಗೋಡೆಗೆ ಒಂದು ಅಂಟಿಸ್ಕೊಳ್ತಾ ಇದ್ದೀನಿ. ಈ ಥರ ಕ್ಲೀನ್ ಮಾಡಿ ಒಂದು ಸಲ ಹಾಕಿಟ್ರೆ ಒಂದೆರಡು ವಾರ ಆರಾಮಾಗಿ ನಾವು ಯಾವುದೇ ಆದ ಕೆಮಿಕಲ್ ಆಗಿರೋ ಜಿರಳೆ ಮೆಡಿಸಿನ್ ಹಾಕೋ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ನೋಡಿ, ಫಿಲ್ಟ್ರ್ ಹತ್ರ ಒಂದೆರಡು, ಹಾಗೆ ಗ್ಯಾಸ್ ಮೇನಾಗಿ ಗ್ಯಾಸ್ ಕೆಳಗಡೆ ಇರುತ್ತೆ, ಆ ಗ್ಯಾಸ್ ಕೆಳಗಡೆನೂ ಕೂಡ ನಾವು ಹಾಕೋಬೋದು ಒಂದು. ನಂತರ ಈ ಸಿಂಕ್ ಸಿಂಕ್ ಹತ್ರ ಜಾಸ್ತಿ ಇರುವೆಗಳು ಜಿರಳೆಗಳು ಬರುತ್ತೆ ಅಲ್ಲಿ. ಹಾಗೆ ನಮ್ಮ ಹತ್ರ ಎಲ್ಲೆಲ್ಲಿ ಸಂಧಿಗಳಿರುತ್ತೋ, ಟೇಬಲ್ಗಳಾಗಿರ್ಬೋದು, ವಾಷಿಂಗ್ ಮಿಷನ್ಗಳಾಗಿರ್ಬೋದು, ಫ್ರಿಜ್ ಆಗಿರ್ಬೋದು, ಎಲ್ಲ ಕಡೆ ಈ ಒಂದು ಕಡ್ಡಿಯನ್ನು ಇಟ್ಟರೆ ಈ ಕಡ್ಡಿ ಸ್ಮೆಲ್ಲಿಗೆ ನಮ್ಮ ಹತ್ರ ನಮ್ಮ ಮನೆಯಲ್ಲಿ ಒಂದು ಜಿರಳೆಗಳು ಬರಲ್ಲ, ಎಲ್ಲ ಮಾಯವಾಗಿ ಹೋಗುತ್ತೆ. ಇವತ್ತಿನ ಮೂರು ಯೂಸ್ಫುಲ್ ಟಿಪ್ಸ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ಯಾವುದಾದ್ರೂ ಒಂದು ವಿಡಿಯೋ ನಿಮಗೆ ಯೂಸ್ ಆಗುತ್ತೆ. ನಿಮಗೆ ಯಾವ ವಿಡಿಯೋ ಇಷ್ಟ ಆಯ್ತಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋವನ್ನು ಶೇರ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.